ಹಂಗೆ ಅಳಿಗಾಡ್ಸಕ್ ಬರ್ತೈತಿ.
ನಾನು ನಮ್ಮ ಮುತ್ತಪ್ಪ ಕಾಕ ದಿನ ನಾಲ್ಕು ನಾಲ್ಕು ಕಂಬ ಅಳಿಗಾಡಿಸ್ತೀನಿ.
ಹೆಂಗ ಹೆಂಗ ಅಳಿಗಾಡಿಸ್ತೀರಿ ನೀವು?
ನಿಮ್ಮವನ ಮೂರ್ ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಮ್ ತಾವ ಅಳಿಗಾಡ್ತಾವ.
ಯಾ ಕುಡುಕ್ರು ಕುಡುಕ್ರು.
ನಿನ್ನವನು ಕುಡುಕಂದೆ ಅಂದ್ರೆ ಹೆಡ್ಕ ಮುರುತ್ತೇನೆ ಅಂದ.
ಯಾಕ ಕುಡ್ಕೊಳಾರ ಮತ್ತೇನನ್ಬೇಕು?
ಮದ್ಯ ಪ್ರೇಮಿಗಳು ಅನ್ನಬೇಕು.
ಅಯ್ಯೋ, ಇವ್ರು ಪಿನ್ನತ್ತರ ಕೇಳು.
ಏ ವಿ, ಇಡೀ ಲಾಕ್ಡೌನ್ ಆದಾಗ ನಿಮ್ಮಂತ ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲದ.
ಏನ? ಮತ್ತ?
ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದದ. ನಾಗಿ ನಿನ್ನ ಗಿಡದಾಗಷ್ಟ ಭಾರಿ ಮಾವಿನಕಾಯಿ, ಅನ್ನ ಮಗದ ಕೆಡವಲೇನ ಸಣ್ಣ ಮೀನಿಗಾಯಿ. ನಾಗಿ ನಿನ್ನ ಗಿಡದಾಗಷ್ಟ ಭಾರಿ ಮಾವಿನಕಾಯಿ, ಅನ್ನ ಮಗದ ಕೆಡವಲೇನ ಸಣ್ಣ ಮೀನಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ? ಓ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ? ಲಕ್ಷ್ಮಿ. ಹೌದು. ಬಿಡಬೇಡ, ಬಿಡಬೇಡ, ಮನೆ ಸಿಕ್ಕಿಲ್ಲ, ನೀ ಸಿಕ್ಕಿಲ್ಲ, ಅಣ್ಣನ ಕೈ ಬಿಡಬೇಡ. ಲಕ್ಷ್ಮಿ, ಏಯ್! ಮೊನ್ನೆ ಸಿದ್ದು ಕಾಕ ಬಂದ್ರು, ಸಿದ್ದು ಕಾಕ. ಏನು ಪುಣ್ಯ ಮಾಡಿ ಕಾಕ. ಮಾವಿನಕಾಯಿ ತಿನ್ನುವ ಆಸೆ ಆಗೈತಿ, ಮಾವಿನಕಾಯಿ ನೋಡಿ ಜೀವ ಬೇಡೈತಿ. ಮಾವಿನಕಾಯಿ ಗೋಳ ಮಾಡತನ, ಅರಿಶಿನ ಪುಡಿ ಉಪ್ಪ ಹಾಕಿ ಇಡತನ, ಉಪ್ಪಿನಕಾಯಿ ಹಾಕತನ, ವರ್ಷ ಪೂರ ತಿಂತನ. ಮಡ್ಡಿ. ಒಂದು. ಗಿಣಿಯ ಹಂಗ ಗಿಡದಾಗ ಹತ್ತಿ ತಿಂದ ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ. ದಾರ್ಯಾಗ ಹುಡುಗ ತಿಂದ ಹೋದಾರ, ಒಟ್ಟ ತಿಂದು ಬಿಟ್ಟ.
ನಿನಗ ಹಾಕ್ತೇನಿಲ್ಲ, ನಿನಗ ಕೊಡ್ತೇನಿಲ್ಲ, ಸುದ್ದಿ ಮಾಡ ಬಿಡೋದಿಲ್ಲ ಕುಲ್ಲ.
ಆಹಾ. ನಾಗೆ ನಿನ್ನ ಗಿಡದಾಗೆಷ್ಟ ಭಾರಿ ಮಾವಿನಕಾಯಿ, ಕಂದ ಒಗದ ಕೆಡವಲೇನ ಸಣ್ಣ ಮೀನಿಗಾಯಿ, ಸಿಟ್ಟು ಮಾಡಿದಾಗೆ ಯಾಕ ತಗದಿ ನಿನ್ನ ಬಾಯಿ? ಮುತ್ತನ ಮುತ್ತನ ಸಿಟ್ಟು ಮಾಡಿದಾಗೆ ಯಾಕ ತಗದಿ?
ಹೌದಾ? ಹೇ, ಬಾಯಿ ನೋಡಿ ಕಲ್ಲಾಗದ ಹಲ್ಲು ಬೇಡ, ಮಂಗ್ಯಾನಂಗ ಹೊಟ್ಟು ಮಾಡಬೇಡ, ಹಣ್ಣುವಾಗ ಹುಡುಗನಿ ಕೈ ಹಾಕಬೇಡ.
ಏ? ಹೌದು. ಆಹಾ.
ಏ, ಹಣ್ಣುವಾಗ ಹುಡುಗನಿ ಕೈ ಹಾಕಬೇಡ.
Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಲಕ್ಷ್ಮಿ, ನೀನ್ ಡ್ಯಾನ್ಸ್ ಮಾಡಿದಲ್ಲ, ಅವ್ರು ಯಾರು ಗೊತ್ತನ?
ಹಾ, ಯಾರು?
ಅಯ್ಯೋ, ಯಾರು ಅನ್ನೋದು ಗೊತ್ತಿಲ್ಲ. ನೀ ಮಾನ್ಯ ಬಂದಿದ್ದಿಲ್ಲ.
ಹೌದಾ?
ಗೌಡ್ರವ್ರು.
ಓ, ಈ ಊರು ಗೌಡ್ರನ?
ಆ ಬ್ಯಾಂಕ್ ಮಕ್ಕಳ ಇಡ. ಈಗ ನೀ ಗೌಡ್ರಿಗೆ ನಮಸ್ಕಾರ ಹೇಳ.
ನಮಸ್ಕಾರ ಗೌಡ್ರ.
ಆಕ್ಚುಲಿ ಮೊನ್ನೆ ನೀನು ಕೇಳಿದ್ರು ಅವರು.
ಹೌದಲ್ಲ?
ಹಾ,
ಹಾಗಾದ್ರೆ ಕೇಳಿರಂತ ಹೇಳಿದ್ರೆ ನನ್ನ ಜೊತೆ ಡ್ಯಾನ್ಸ್ ಮಾಡ್ಬೇಕು
ಅವಿ ಡ್ಯಾನ್ಸ್ ಮಾಡೋ ಮಂದಿ ಅಲ್ಲ ಅದು, ಡೈರೆಕ್ಟ್.
ಮತ್ತೆ.
ನಾ ಏನು ಅಂದಿಲ್ಲ ಕಾಕ, ನಂದಿದ್ರಾಗ ಏನು ತಪ್ಪಿಲ್ಲ.
ಹೌದಲ್ಲ?
ನಿಜವಾಗಿ ರೀ, ಲೋಕಾಪುರದ ಮುತ್ತನ ಕಾಕ ಎಷ್ಟು ವೈರಲ್ ಆಗ್ಯಾರ ಅಂದ್ರೆ, ಈಗ ಯಾವ ಓಣ್ಯಾಗರ ಹೋಲಿ, ಮಾರ್ಕೆಟ್ನ್ಯಾಗರ ಹೋಲಿ, ಇವ್ರ ನೋಡ ಮುತ್ತಪ್ಪ ಕಾಕ ಹತ್ರ ಅಷ್ಟು ವೈರಲ್ ಆಗ್ಯಾರ ನಮ್ಮ ಕಾಕ.
ಹೌದಾ ಮುತ್ತಪ್ಪ ಮಾವ?
ಹಾ, ಸೂಟ್ಗೆ ಮಾವ
ಅಂದ್ರ ಪ್ರೀತಿಯಿಂದ ಮುತ್ತಪ್ಪ ಮಾವ ಅಂದನು.
ಆತ ಬೇಸತಿ. ಕಾರ್ಯಕ್ರಮ ಮುಗಿದ ಮನೆಗೆ ಹೋಗಿ ನಮ್ಮ ಅಕ್ಕ ನಮ್ಮ ಚಿಗವನ ಊರಿಗೆ ಹೋಗಿ ಅನ್ರಿನ ಆತಂತ. ಮನ್ಯಾಗ ಕಸ ಪಸ ಹೊಡೆಯೋರು ಯಾರೂ ಇಲ್ಲ ಅದಕ್ಕೆ.
ಅಲ್ಲ ಮುತ್ತಪ್ಪ ಮಾವ, ಇನ್ನೊಂದೇನು
ನಿನಗೆ ಇನ್ನೊಂದು ಗೊತ್ತನ? ನಿನ್ನ ಸಂಬಂಧ ಅರ್ಧ ತೊಲಿ ಬಂಗಾರ 1,10,000 ರೂಪಾಯಿ ಸವಾಲ್ ಬಿದ್ದಾನ.
ಸವಾಲ?
ನಿನಗೆ ಗೊತ್ತಿಲ್ಲ?
ಹೌದು, ಹಾ, ಗೊತ್ತು ಗೊತ್ತು, ಗಣಪತಿ ಸವಾಲ್.
ನಿಮ್ಮ ಅಪ್ಪನ ಕೇಳಿ ಸವಾಲ ಅಂತ ಹೇಳ್ತಾನ.
ಎಚ್ ಡಿ ಮಾವ, ಇಲ್ಲ ಎಚ್ ಡಿ ಪಪ್ಪ.
ಏಯ್ಯ ನಿಮ್
ಯಾವ ಹೊಸ್ದಾಗಿ ಬಂದಾಳ್ರಿ ಆಕಿ. ಜಾಯ್ಕಾಯಿ ನೋಡ್ಕೊರಿ ಟೇಲರ್.
ಏಯ್ಯ, ನೀ ಆಟ ಹೇಳಿದೆ ಅಂದ್ರೆ ನಮ್ಮ ಕಾಕ ಫುಲ್ ಅದ್ರಾಗ ಮತ್ತ.
ನಮ್ಮ ಮುತ್ತಮ್ಮ ಬರ್ಬೇಕು ಇವಾಗ ಸ್ಟೇಜ್ ಮೇಲೆ.
ಹಾ, ಬರ್ಲಿಲ್ಲ ಅಂದ್ರೆ ಕಾರ್ಯಕ್ರಮ ಹೇಗೆ?
ಬರ್ಲಿಲ್ಲ ಅಂದ್ರೆ ಮತ್ತೆ ನಾನೇ ಬಂದ್ಬಿಡ್ತೇನೆ.
ಅವೇ ನೀ ಅಂತ ದೊಡ್ಡ ಮನಸ್ಸು ಮಾಡಿ ಹೋಗಿ ಹೊಳೆ ಬರೋದ ಇಲ್ಲಿ. ಏನು ಮಾತಾಡ್ದಿದ್ರು ಇಲ್ಲೇ ಮಾತಾಡಿ. ಓಕೆ, ಸಿದ್ದು ಮಾಮ ಹೇಳಿದ್ರೆ ಕೇಳು.
ಮುತ್ತಪ್ಪ ಮಾವ ಬಾ. ಸಿದ್ದು ಮಾವ, ಸಿದ್ದು ಮಾವ ಬಾ ಇಲ್ಲಿ. ಮುತ್ತಪ್ಪ ಹೋಗ್ಯಾನ, ಇನ್ನು ನೀ ಮಾಡ್ಬೇಕು ಡ್ಯಾನ್ಸ್ ಇವಾಗ.
ಅಯ್ಯ ಏ ಅವಿ, ಏನ ಇದ್ರು ಊರ್ಗೌಡ್ರು ನಮ್ಮ ಮುತ್ತಪ್ಪ ಸಾವ್ಕಾರ ಅದಾರ, ಅವ್ರು ಕೂಡ ಏನ ಇದ್ರು ವ್ಯವಹಾರ ಮಾತಾಡಿ.
ಹಾ,
ಆಕ್ಚುಲಿ ನೀನು ಭಾಳ ನೆನೆಸಿದ್ರು ಮೊನ್ನೆ.
ಹೌದಾ? I can't believe this. ಹೌದಾ ಮುತ್ತಪ್ಪ ಮಾವ?
ದೊಡ್ಡ ಇಂಗ್ಲೀಷ್ ಕಲ್ತಾಳ ಐತಿ.
ಅಯ್ಯೋ, ಕೇಳೇ ಇಲ್ಲ ಎಲ್ಲು ಮಾವ. ಇಲ್ಲಿ ಕೈ ಬರ ಮಾಡಲಿ, ಕೈ ಕೈ ಸೊನ್ನೆ ಬೈ ಸೊನ್ನೆ ಮಾಡು ಕಡೆ.
ನಾ ಏ ನಿನಗಾಗಿಲ್ಲ ಏನ್ ಹೇಳಿನ?
ಏನದು
ಕೈ ಸೊನ್ನೆ ಪಾಯಿ ಸೊನ್ನೆ ಮಂದಿ ಅಲ್ಲ ನಮ್ ಗೌಡ್ರು, ಡೈರೆಕ್ಟ್.
ಮತ್ತೆ?
ಏ ಹುಡುಗರ, ಏನೇ ಇಟ್ಟದಿರೋ?
ಏಯ್, ಗುಡಿ ಎಷ್ಟು ದೊಡ್ಡದಿರುತ್ತ?
ದೊಡ್ಡದಿರುತ್ತೆ.
ಒಳಗ್ ಮೂರ್ತಿ ಇಟ್ಟಿರುತ್ತ. ಹಾ, ಅಲ್ಲೇ ತಿಳ್ಕೊ.
ಸಣ್ಣದಿರುತ್ತೆ.
ಮೂರ್ತಿ ಚಿಕ್ಕದಾದ್ರ ಹಾ ಹಾ ಹಾ.
ಅಯ್ಯ, ನಿಮ್ಮ ಮಕ್ಳಲ್ರೋ?
ಆ.
ಅಂದ್ರೆ ದೇವ್ ಕೊಟ್ಟು ಮಕ್ಕಳು.
ಹಂಗ ನೀ ಗೇಟ ದಾಟದಲ್ಲ ಮತ್ತ. ಬ್ಯಾರೆ ಏನಾರ ಅಂದೆ ಅಂದ್ರ ಮಂದಿ ಬಾಳ ಐತ್ ನಮ್ದು ನೋಡಲ್ಲ. ಅಯ್ಯೋ.
ಅಯ್ಯ, ಒಂದ್ಸಲ ಜೋರಾಗಿ ಕೂಗೊಡ್ರಿ, ಹೊಡ್ರಿ, ಇಲ್ಲ ಅಂದ್ರೆ ಚಪ್ಪಲ ಹೊಡ್ರಿ.
ಏಯ್, ನಾ ಕೇಳ್ದಂಗೆ ಕೇಳ್ತೀರ ನೀವು? ಅಲ್ಲಿ ನೋಡಲ್ಲ, ಮ್ಯಾಗ ನೋಡಲ್ಲ.
ಆ ಮತ್ತ ಹಾಯ್ ಹಾಯ್.
ಅಯ್ಯೋ. ಅಣ್ಣ, ಹಾಯ್ ಬಾಯ್ ಬಾಯ್ ಮಾಡ್ಬೇಡ್ರಿ. ಹಾಯ್ ಮಾಡಿ ಒಂದ್ ಎಂಟು ಮಂದಿ ಹಾಯ್ ಮಾಡಿ ಹೇಳಕ್ಕೆ.
ಇವರೆಲ್ಲ ಅದಾರಲ್ಲ, ನಮ್ಮ ಅಣ್ಣ.
ಹಾ. ಯಾರಂದ್ರು?
ನಾ ಹೇಳದು.
ಒಬ್ರ ಹ್ಞೂ ಅಂತಾರ ನನ್ನ ತಮ್ರನ್ನ.
ಏ ಅವ್ವ ಅಂದ್ರ ನಮ್ಮ ಅಣ್ಣ ಯಾರು ಇದ್ರಿ? ಕೈ ಎತ್ತರಿ. ಯಾರು ಇಲ್ಲ?
ಏ ಅವಿ, ಅಣ್ಣ ತಮ್ಮ ಅಂದ್ರ ನಮ್ಮ ಕಿವಿನ ಕೇಳೋದಲ್ಲ ಅವು.
ಹಾ, ಮತ್ತೆ ಏನ್ ಅನ್ಬೇಕು?
ಮಾಮ ಅನ್ಬೇಕು ಒಟ್ ನಮಗ. ಮುತ್ತಪ್ಪ ನೋಡಲ್ಲ, ಅಲ್ಲಿ ಹೋಗಿ ಸ್ಕೆಚ್ ಹಾಕ್ತಾನ.
ಹಾ, ಇವಾಗ ಚೆಕ್ ಮಾಡ್ಲಾ ಅಣ್ಣ?
8 ದಿನ ತೂರಿ ಹೋದ, ಭಾಳ ಬಂದೇ ಇಲ್ಲ ಅವ.
ತಮ್ಮ!
ಸತ್ತವ ಮೊನ್ನೆ.
ಮಾವ!
ಏಟು ಬಾರಿಗೆ ಇಟ್ರು ಅಣ್ಣ ನೀನು.
ಅಯ್ಯೋ, ಇಟ್ಟು ಕಬರಿಗೆ ಇಟ್ಟಿರೋದು ನಂಗೆ ಗೊತ್ತಿರ್ಲಿಲ್ಲ.
ಏ ಅಣ್ಣ, ಏ ಮಾವ, ಆಕಿ ಮುಟ್ ಮುಟ್ ಮಾತಾಡ್ಸ್ಬೇಡ ಅಂತ ಹೇಳು.
ಯಾಕ, ಏನಾಯ್ತು?
8 ದಿನ ಆತ್ ಮನೆಗೆ ಹೋಗಿಲ್ಲ, ವಿಚಾರ ಮಾಡಿ ಮಾತಾಡಿ.
ಆ ಬೆಂಕಿ ಅಂತಾರ, ನಮ್ಮ ಹುಲಿ ಅಂತ ನಮ್ಮ ಅಣ್ಣದಾರ ಅದಾರ, ಗೊತ್ತೈತೇನ?
ಎಲ್ಲಿದಾರ ಅಣ್ಣಾರ?
ಏ, ಕೈ ಮಾಡ್ರ. ಏ, ಈ ಕಡೆ ಕೈ ಮಾಡ್ರು. ಹಾ, ನೋಡಲ್ಲಿ.
ನಮಸ್ಕಾರ ರೀ ಬೀಗ್ರ, ಆರಾಮದ್ರಿ? ಯಾರು ಕೈ ಎತ್ತಲಿಲ್ಲ ಅಂತ ಹೊಟ್ಟೆ ಉರಿಯಾಕತ್ತಿತ್ತು ನಮ್ದು. ಒಬ್ರ ಎತ್ತಿದ್ರು ಬಿಡು, ನಿಮ್ ಪರವಾಗಿ. ನಿಮ್ಗ ತಂಗಿ ಆಗ್ಬೇಕ ನೀ?
ಹಾ ಹಾ
ನೀ ಇರ್ಲಾರ್ದಾಗ ನಿಮ್ಮ ಅಣ್ಣನ ಭೇಟಿ ಆಗಲ್ಲ.
ಯಾಕ, ಎದಕ್ಕ?
ಮಾತಾಡಕ್ ಕಷ್ಟ ಸುಖ.
ಅಣ್ಣ.
ಆಗೆಲ್ಲ ಒಬ್ಬ ಕಾಕ ನಮ್ಮ ಸಾಹೇಬ್ರು ಮಾತಾಡುವಾಗ ಇನ್ನ ಮೇಳ ಇನ್ನ ಮೇಳ ಅಂತಿದ್ದ. ಬ್ರ್ಯಾಂಡ್ ಯಾವ ತೊಗೊಂಡಿದ್ನ ಏನು?
ಅಯ್ಯೋ, what a
ಹಾ, ಅದು ಅದನ್ನ ತೊಂದ್ರೆ ನಿನಗೆ ಹೆಂಗ್ ಗೊತ್ತ?
ಏ ಇಲ್ಲ, ಅದೇ ಒಳಗ ಬಿದ್ದಿರ್ತಾವು ಒರಿಜಿನಲ್ ಚಾಯ್ಸ್ ಪ್ಯಾಕೆಟ್ಗಳು.
ಅಪ್ಪಿ, ಹಾದಿ ಒಳಗೆ ಎಲ್ಲ ಏನ ಕುರ್ಕುರಿ ಚೀಟು, ಬಿಸ್ಕಿಟ್ ಚೀಟು ಬಿದ್ದಿರ್ತ. ಅವನು ಬಿಟ್ಟು ಒರಿಜಿನಲ್ ಚಾಯ್ಸ್ ಯಾಕೆ ನೋಡ್ತೀನಿ?
ಏ ಇಲ್ಲ, ಜಾಸ್ತಿ ಅದ್ರಲ್ಲಿ ಬಿದ್ದಿರ್ತಾವು.
ನೀವ್ ಎದ್ರ ಕಮ್ಮದಿರಿ?
ಏ, ಎದ್ರ ಕಮ್ಮಿ ನಾವು.
ಸೈಕಲ್ ಹೊಡಿತೀರಿ, ಟ್ರ್ಯಾಕ್ಟರ್ ಹೊಡಿತೀರಿ, ಲಾರಿ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಸೈಕಲ್ ಹೊಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಲಾರಿ ಹೊಡಿತೀವಿ. ಏ ಇಲ್ಲ, ಎಣ್ಣೆ ಹೊಡಂಗ್ ನಾವು ಹಾಲು ಕುಡಿತೀವಿ ನಾವು.
ಆ.
ಅಂದ್ರ ಬದಾಮಿ ಹಾಲ, ಬದಾಮಿ ಹಾಲು ಮತ್ತೆ ಕೇಸರಿ ಹಾಕೊಂಡು ಕುಡಿತೀವಿ.
ಈಗ ಗೊತ್ತಾತ್ ನೋಡ್ ನನಗೆ.
ಏನದು?
ನೀ ಇಷ್ಟು ಬೆಳಗಾಲಿ ಅಂತ ಹೇಳಿ ನಿಮ್ಮ ಅಪ್ಪ ನಿನಗೆ ದಿನ ಹಾಲಲ್ಲಿ ಹೇಲಾಕಿ ಕುಡಿಸ್ಯಾನ. ಮತ್ತೇನದ?
ಅಬ್ಬ, ಹೇಳ ಹೇಳನ್ನತನ ಯಾವ್ದು ಯಾಲಕ್ಕಿ ಅಂತ ಹೇಳು.
ಅಪ್ಪಿ, ಸ್ಲೋ ಅಂದ್ರ ಯಾಲಕ್ಕಿ, ಸ್ಪೀಡ್ ಅಂದ್ರ ಏಲಕ್ಕಿ.
ಹಾ. ಅಬ್ಬ, ಅದು ನೀನೇ ಕುಡಿ, ನಾವಲ್ಲೇ.
ನೀ ಹಾಲು ಕುಡಿತಿಲ್ಲ?
ಹೌದು.
3 ಹೊತ್ತು ಕುಡಿತಿಲ್ಲ?
ಹೌದು.
ಅಲ್ಲಿ ಹೊರಗೆ ಲೈಟಿಂಗ್ ಕಂಬದ ಅಳಗಾಡಸ.
ಏ.
ಹಂಗೆ ಅಡ್ಗಾಡ್ಸಕ್ ಬರ್ತೈತಿ?
ನಾನು ನಮ್ಮ ಮುತ್ತಪ್ಪ ಕಾಕ ದಿನ ನಾಲ್ಕು ನಾಲ್ಕು ಕಂಬ ಅಳಿಗಾಡಿಸ್ತೀನಿ.
ಹೆಂಗ ಹೆಂಗ ಅಡ್ಗಾಡಿಸ್ತೀರಿ ನೀವು?
ನಿಮ್ಮವನ ಮೂರ್ ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಮ್ ತಾವ ಅಳಿಗಾಡ್ತಾವ.
ಯಾಕೆ ಕುಡುಕ್ರು ಕುಡುಕ್ರು?
ನಿನ್ನ ಅವನು ಕುಡುಕಂದೆ ಅಂದ್ರೆ ಹೆಡ್ಕ ಮುರುತ್ತೇನೆ ಅಂದ.
ಯಾಕ ಕುಡ್ಕೊಳಾರ ಮತ್ತೆ ಬೇಕು?
ಮದ್ಯ ಪ್ರೇಮಿಗಳು ಅನ್ನಬೇಕು.
ಅಯ್ಯ, ಇವ್ರು ಬಿಲ್ಡಪ್ ಬೇರೆ ಕೇಳು.
ಏ ವಿ, ಇಡೀ ಲಾಕ್ಡೌನ್ ಆದಾಗ ನಿಮ್ಮಂತ ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲದ.
ಹಾ. ಏನ? ಮತ್ತ?
ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದದ.
ಅಯ್ಯ, ಯಾಕಂದ್ರೆ ಗಂಡು ಎಲ್ಲೆಲ್ಲಿ ಬಿದ್ದು ಬಂದಿರ್ತಾರ ಏನ ಅವ್ರಿಗೆ?
ಅಲ್ಲಿ ಯಾಕೆ ಮಕ್ಕೊಂಡಿರ್ತೀವಿ?
ಯಾಕ?
ಮನ್ಯಾನ ದೇವ ನೋಡಿ ನೋಡಿ ಬ್ಯಾಸರಾಗಿ ಅಲ್ಲಿ ಮಕ್ಕೊಂಡಿರ್ತೀವಿ, ಹೌದಲ್ಲ ಕಕ್ಕ?
ಅಲ್ಲ, ಅಟ್ ಚಂದ ರೆಡಿ ಆಗಿ ಬ್ಯೂಟಿಫುಲ್ ನಮ್ ಹೆಣ್ಮಕ್ಳ.
ಏ, ಕಾಡಲ್ಲಿರೋ ಹುಲಿ ನಂಬು ದೋಸ್ತ.
ಹಾ. ಹಾ.
ಕಾಡಲ್ಲಿರೋ ಹುಲಿ ನಂಬು.
ನಂಬು.
ಆದ್ರೆ ಈ ಮೇಕಪ್ ಹಚ್ಚೋ ಹುಡುಗಿಯರ್ ಮಟ್ಟ ನಂಬಡ.
ಏ, ನಾವ್ ಮೇಕಪ್ ಮಾಡ್ಕೊಂಡಿಲ್ಲ, ನಾವ್ ಮೇಕಪ್ ಮಾಡ್ಕೊಳಲ್ಲ.
ಆ ಲೈಟ್ ಅದಾವಂತ ಬೆಳಕನ್ನತ್ತೀನಿ. ಆರ್ಸಿದ್ರಂದ್ರೆ ಇವ್ರಿಗೆ ಕಾಣೋದಿಲ್ಲ ನೀನು.
ನಮ್ ಹೆಣ್ಮಕ್ಳು ಒರಿಜಿನಲ್ ಬ್ಯೂಟಿ. ನಮ್ ಹೆಣ್ಮಕ್ಳು ಯಾವತ್ತು ಮೇಕಪ್ ಮಾಡ್ಕೊಳ್ಳೋದ್ ಜಮಾನನೇ ಇಲ್ಲ.
ಒಂದ್ ಚಪ್ಪಾಳೆ ಹೊಡಸ್ ನೋಡೋಣ.
ಒಂದ್ಸಲ ನಮ್ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ.
ಈಟ.
ಯಾಕ ಕಿವಿ ಕೇಳಿಲ್ಲ?
ನಾಂಬುದು ನೋಡೀಗ ಹುಲಿಗಳೇ.
ನಮ್ಮ ಲಲಿತಾ ಜೋರಾಗಿ ಚಪ್ಪಾಳೆ.
ಏನವು? ಹುಲಿ ಹುಲಿ ಹುಲಿಗಳು.
ಹುಲಿ ಹುಲಿ.
ಅವು ಹುಲಿ ಅನ್ನ.
ಹಾ, ಮತ್ತೆ?
ಇಲ್ಲಿ ಯಾಕದಾವ?
ಏ, ಮತ್ತೆಲ್ಲಿರ್ಬೇಕಾಗಿತ್ತ?
ಆದ್ರ ಕಾಡ್ನ್ಯಾಗ, ಜೂದಾಗ, ಜಂಗಲ್ನ್ಯಾಗ ಇರ್ಬೇಕು.
ಮತ್ತೆ ನೀವೇನಾರ ಬಿಲ್ಡಪ್ ಕೊಡ್ತೀರಿ, ನಾ ಹುಲಿ ಅದೀನಿ, ನಾ ಕಕ್ಕದೀನಿ, ನಾ ಟೈಗರ್ ಅದೀನಿ ಅಂತ ಹೇಳಿ.
ಆ ಮುತ್ತಪ್ಪ ಕಾಕ.
ಹಾ ಮಾವ.
ನೀ ಈಚೆ ಕಡೆ ಬರ್ಬೇಕಂತ ಅಡಿಗೆ ಮಾಡೋರಲ್ಲಿ ಕರೆಕತ್ತರಲ್ಲಿ. ಹಾ, ನೀ ಮತ್ ಬ್ಯಾರೆ ಏನೋ ತಿಳ್ಕೊಬೇಡ.
ನಾ ಕರ್ದಿಲ್ಲ.
ಈಚೆ ಬಾ ಅನ್ನೋದೇ ನಾವ್ ಅಲ್ಲಪ್ಪ ಅಂತ.
ಮುತ್ತಪ್ಪ ಅವನ ಏನು ಮಾಡಲ್ಲ, ಸುಮ್ ಜಸ್ಟ್ ಬಂದಿದ್ರು ಅಷ್ಟೇ.
ಅಕ್ಕ ಬಂದಂಗದಳ ಅಂಜಾರ.
ಅವ್ರು ಗೌಡ್ರು, ಏ ದೂರ ಅದಿರಿ ನೀವು. ಮಂದಿ ಭಾಳ ಸುಮ್ಮದನ್ ಕಾಕ.
ನೀ ಏನೇ ಹೇಳ, ಮುತ್ತಪ್ಪ ಮಾವಾಗಿಲ್ಲಿ ಕರ್ಸಬೇಕ ನೀ.
ಅವಿ ಬ್ಯಾಡ.
ಯಾಕ?
ನೀನ್ ಒಳ್ಳೇದಕ್ಕೆ ಕೇಳ್ತೀನಿ.
ಅಯ್ಯೋ ಭಯ, ನನ್ ನೋಡಿ ಭಯ ಅಲ್ಲ.
ನೀನ್ ನೋಡಿ ಭಯ ಅಲ್ಲೋ, ನಿನ್ನ ಅವನು ಹೋದೆ ಅಂದ್ರೆ ಹೊಳ್ಳಿ ಬರ್ತೀಯಲ್ಲ ಅನ್ನೋದು ನನ್ನ ಭಯ.
ಏ ಇಲ್ಲ, ಮುತ್ತಪ್ಪ ಮಾಮ ಹೀರ ಹೀರ ಅದ, ಸಾಫ್ಟ್ ಮನಸ್ಸು ಅದ.
ಓಕೆ, thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಂತಹ ನಮ್ಮ ಸಮಸ್ತ ಲೋಕಾಪುರ ಗ್ರಾಮದ ಎಲ್ಲ ನನ್ನ ತಿಮ್ಮಾಪುರ ಸಾಹೇಬರ ಅಭಿಮಾನಿ ಬಳಗಕ್ಕೆ, ಅವರಿವರೆನ್ನದೇ ತಮ್ಮೆಲ್ಲರಿಗೂ, ಸರ್ವಧರ್ಮದ ಎಲ್ಲ ಹಿರಿಯರಿಗೂ, ಮುಖಂಡರಿಗೂ, ಅಧ್ಯಕ್ಷರಿಗೂ, ಕಾರ್ಯದರ್ಶಿಯರಿಗೂ, ತಮ್ಮೆಲ್ಲರಿಗೂ, ಸದಸ್ಯರಿಗೂ ನಮ್ಮ ಕಲಾ ತಂಡದಿಂದ ನಿಮಗೆ ಹೃದಯಪೂರ್ವಕ ಹೃದಯಪೂರ್ವಕ ಅಭಿನಂದನೆಗಳನ್ನ. ಎಸ್ಪೆಷಲಿ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ, ಕಾಳಜಿ, ಅಭಿಮಾನಕ್ಕ ನಾವೊಬ್ಬ ಗಾಯಕನಾಗಿ ಹೊರತುಪಡಿಸಿ ನಿಮ್ಮ ಸ್ವಂತ ಸಹೋದರನಂತೆ ಪ್ರೀತಿ ತೋರಿಸ್ತೀರಿ. ಆ ಒಂದು ಪ್ರೀತಿಗೆ ನಾ ಯಾವತ್ತೂ ನಿಮಗೆ ಚಿರಋಣಿ ಆಗಿರ್ತೀನಿ. ಲೋಕಾಪುರದ ಜನತೆಗೆ ನಾ ಯಾವತ್ತೂ ನಿಮಗೆ ಚಿರಋಣಿಯನ್ನ. Thank you, ಧನ್ಯವಾದಗಳು, thank you. ಈಗ ಮತ್ತೊಂದು ಗೀತೆ, ನಮ್ಮ ತಂಡದ ಖ್ಯಾತ ಗಾಯಕರು ನಮ್ಮ ವಿಜಯ್ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಗೀತೆ ತೆಗೆದುಕೊಂಡು ಬರೋಣ. ಬರ್ಲಿ ಒಂದ್ಸರಿ.